ಮದರಸಾಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಔಪಚಾರಿಕ ಶಿಕ್ಷಣ ಅಂದ್ರೆ ಏನ್ರಿ? ಧಾರ್ಮಿಕ ಶಿಕ್ಷಣ ಅವ್ರೇನಾದರೂ ಅಲ್ಲಿ ವಿಜ್ಞಾನ, ಗಣಿತ ಏನಾದರೂ ಕಲಿಸ್ತಾರ? ಅಲ್ಲಿ ಕಲಿಸೋದೇನು ಧರ್ಮದ್ದು, ಭಾರತದ ವಿರುದ್ಧ ಶರಿಯತ್ ಕಾನೂನು.
ಇದು ನೀವು ಪದೇ ಪದೇ ಆಕ್ಷೇಪ ಮಾತಾಡ್ಬೇಡ್ರಿ.
ಭಾರತ ವಿರುದ್ಧ ಯಾಕೆ ಹೇಳ್ತೀರಿ ತಾವು?
ಏನ್ ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ ವಿರುದ್ಧ ಯಾಕೆ ಹೇಳ್ತೀರಿ?
ಏನ್ರಿ ಮಾತಾಡ್ತಾ ಇದ್ದೀರಿ?
ಮದರಸಾಗಳು ಏನ್ ಕಲಿಸ್ತಾರೆ?
ನ್ಯಾಯವಾಗಿ ಮಾತಾಡ್ರಿ, ಬಾಯಿ ಬಂದಾಗೆ ಮಾತಾಡ್ತೀರಾ ನೀವು?
ಭಾರತ ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ದೇಶ ವಿರೋಧಿ ಚಟುವಟಿಕೆಗಳು ನಡೀತಾವಲ್ಲಿ
ಸುಮ್ನೆ ಇರ್ರಿ, ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡ್ರಿ ನೀವು.
ಬಾಯಿ ಬಂದಾಗೆಲ್ಲ ಮಾತಾಡಿದ್ರೆ
ಮದರಸಾಗಳ ಅಧ್ಯಕ್ಷರೇ. ಹೊತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ ವಿರುದ್ಧ,
ಏನ್ ಮಾತಾಡ್ತಾ ಇದ್ದೀರಿ ನೀವು?
ವಿರುದ್ಧ ಅಂದ್ರೆ ಏನು?
ಹಿರಿಯರಿದ್ದೀರಿ ಅಂತ ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ ಇವತ್ತು ಅಧ್ಯಕ್ಷರೇ
ಅಧ್ಯಕ್ಷರೇ, ನೀವು ಅವಕಾಶ ಮಾಡಿಕೊಡ್ಬಾರ್ದು ಮಾತುಗಳಿಗೆ.
ಇದೆಯೇನ್ರಿ? ಮಾನ ಮರ್ಯಾದೆ ಇದೆಯಾ? ಯತ್ನಾಳ್ ಅವರು ಮಾನ ಮರ್ಯಾದೆ ಇದೆಯಾ ನಿಮ್ಗೆ?
1000
ಇವರು ರಾಜಕೀಯ ಮಾಡೋದೇ ಅವ್ರ
ಏನ್ ತಿಳ್ಕೊಂಡು ಮಾತಾಡ್ತಾ
ಯಾರು
ಇದೆಲ್ಲ
ಭಾಷಣದ ಮೇಲೆ.
ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ ಮಾತಾಡ್ತಾ
ಸಭಾಧ್ಯಕ್ಷ ಜಾತಿಗಳ ಹಿಂಗ್ ಹೇಳಿದ್ರೆ ಹೆಂಗೆ?
ದಯಮಾಡಿ ಅವರು ರಾಜಕಾರಣ ಮಾಡೋದೇ ಅವ್ರ ಭಾಷಣದ ಮೇಲೆ.
ಮಾನ ಮರ್ಯಾದೆ ಇಲ್ಲದೆ ನೀವು ಬಂದು ನಿಂತಿದ್ದೀರಲ್ಲ,
ಇವ್ರ ಹತ್ರ ಏನು ಇಲ್ಲ, ಬರೀ ಅವ್ರ
ಹೇಳಿದ್ರು, ರಾಜೇಗೌಡರು
ಏನ್ ಬೆಂಕಿ
ಯತ್ನಾಳ್
ಅಷ್ಟೊಂದು ಹೇಳಿದ್ರು, ನಾವೆಲ್ಲ ಅಣ್ತಮ್ಮಗಳು ದೇಶದಲ್ಲಿರೋರು ಅಂತ ರಾಜೇಗೌಡರು ಅಷ್ಟೊಂದು
ಹಚ್ತೀರಾ? ಬೆಂಕಿ ಹಚ್ತೀರಾ? ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ?
ವಿರುದ್ಧ ಅಂತ ಯಾಕೆ
ನಿಮ್ಮ
ಹೇಳಿದ್ರು,
ಹೇಳ್ತಾರೆ?
ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಇದು ಮಾಡ್ಕೊಡ್ತೀರಾ ಸಮಾಜಕ್ಕೆ?
Narendra Modi ಕೊಟ್ಟು ಅಂತ ಹೇಳಿದ್ರು. ಆ ಹೃದಯ ವೈಶಾಲ್ಯತೆ ಇರಬೇಕಲ್ಲ, ಹೃದಯ ವೈಶಾಲ್ಯತೆ ಇರಬೇಕಲ್ಲ.
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ? ಮಾನ ಮರ್ಯಾದೆ ಇದೆಯಾ ನೀವು? ನೀವು ಭಾರತದ ವಿರುದ್ಧ, ನೀವು ದೇಶದ್ರೋಹಿ.
ಮಾತು ದೇವಸ್ಥಾನ, ಮಸೀದಿ, ಅದೇನೋ ಮದ್ರಸ, ಚರ್ಚು, ಯಾಕೆ
ಯತ್ನಾಳ್ ದೇಶದ್ರೋಹಿ,
ಬಜೆಟ್ನ ವಿಷಯ
ಇವೆಲ್ಲ ಇಂಥ ಅನ್ಯಾಯ
ಯತ್ನಾಳ್
ಬದಲಲ್ಲಿ
ಇವೆಲ್ಲ?
ದೇಶದ್ರೋಹಿ.
ಹೃದಯ ವೈಶಾಲ್ಯತೆ ಇರ್ಬೇಕು ಸಭಾಧ್ಯಕ್ಷರೇ.
ಇಂಥ ದೇಶದ್ರೋಹಿಗಳಿಗೆ ಮಾತಾಡಕ್ಕೆ ಯಾಕೆ ಅವಕಾಶ
ಏನ್ ಹೇಳಕ್ಕೆ
ಆಯ್ತು
ಮಾಡ್ಕೊಡ್ತೀರಾ?
ಒಂದು ಇದ್ಬೇಡ್ವಾ?
ಆಯ್ತು
ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಈ ತರ ಇದು ಮಾನವೀಯತೆ ಇರ್ಬೇಕು ಸ್ವಲ್ಪನಾದ್ರೂ ಮಾನವೀಯತೆ ಇರ್ಬೇಕು,
ದೇಶದ ಸಾಮ್ರಾಜ್ಯವನ್ನು ಹಾಳು ಮಾಡ್ತಾ ಇದ್ದೀರಿ.
ನೋಡಿ, ಯತ್ನಾಳ್ ಬಜೆಟ್ ಬಗ್ಗೆ ಮಾತಾಡಿ.
ದೇಶದ್ರೋಹಿ ಯತ್ನಾಳ್, ದೇಶದ್ರೋಹಿ ಯತ್ನಾಳ್, ಈ
ಮಾನವೀಯತೆ ಇರ್ಬೇಕು ಸಭಾಧ್ಯಕ್ಷರೇ.
ಯಾಕೆ
ದೇಶದ ದ್ರೋಹಿ ಯತ್ನಾಳ್.
ಈ ತರ ಎಲ್ಲ ಮಾಡಬಾರ್ದು. ಸೊ ವೆರಿ ಬ್ಯಾಡ್.
ಇಂಥ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ನೋಡಿ, ಅದನ್ನೇ ನೋಡಿ, ಸಮಸ್ಯೆ ಬಗೆಹರಿಸುವಂತ ಚರ್ಚೆ ಮಾಡಿ ನೀವು.
ಈ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ತುಂಬುವಂತ ಕೆಲಸ
ಅಧ್ಯಕ್ಷ ಅಧ್ಯಕ್ಷ
ಈ ದೇಶದ್ರೋಹಿಗೆ ಮಾತನಾಡಕ್ಕೆ
ಮದ್ರಸಾಗಳಲ್ಲಿ.
ಅಧ್ಯಕ್ಷ ಅಧ್ಯಕ್ಷ
ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಎಲ್ಲ ಮದ್ರಸಲ್ಲೇ ಕಲ್ತಿರುವುದಲ್ಲ.
ಅಧ್ಯಕ್ಷ,
ಅಧ್ಯಕ್ಷರೇ, ಅಲ್ಲಿ ಒಂದ್
ಇಲ್ಲಿ ಸಮಾಜ ಒಡೆಯಕ್ಕೆ
ಆಯ್ತು
ಒಂದ್
ಕಡೆ
ಇವತ್ತು
ನಿಮಿಷ, ಒಂದ್ ನಿಮಿಷ.
ಹೇಳಿದ್ರು ನಿನ್ನೆ, ಒಂದ್ ಕಡೆ
ಅಧ್ಯಕ್ಷ ಅಧ್ಯಕ್ಷ,
ಅಲ್ಲ, ನೀವು
ಕುರಾನು, ಒಂದ್ ಕಡೆ ಇಲ್ಲ, ಒಂದ್ ಕಡೆ
ಇವರ ಸ್ನೇಹಿತರು ರೇಣುಕಾಚಾರ್ಯರವರು ನಿನ್ನೆ ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು
ಅಲ್ಲ, ಅವ್ರು ಯಾರ ಸ್ನೇಹಿತರಲ್ಲ.
ಒಂದ್ ಕಡೆ ಕುರಾನು, ಒಂದ್ ಕಡೆ
ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಅಲ್ಲ, ಈ ದೇಶದ್ರೋಹಿ ಕೆಲಸ ಮಾಡಕ್ಕೆ,
AK-47. ಏನಲ್ಲಿ ಕಲ್ಸೋದು?
ಪೇಟ ಹಾಕೊಂಡು ಎಲ್ಲಿ ಬಿರಿಯಾನಿ ತಿಂತಿದ್ರು
ಸಮಾಜ
ಹಿಂದೂ
ಅಂತ.
ಒಡೆಯೋದಕ್ಕೆ
ಧರ್ಮವನ್ನ
ಅವಾಗ ಇವ್ರಿಗೆ ಇದ್ದಿರ್ಲಿಲ್ವಾ?
ಈ ಸದನ ಒಂದು ಯತ್ನಾಳ್ಗೆ
ನಾಶ ಮಾಡೋದು,
ಇವ್ರ ಸ್ನೇಹಿತರು ಒಂದು ಫೋಟೋನ ಬಿಡುಗಡೆ
ಒಂದು ವೇದಿಕೆ ಆಗ್ಬೇಕಾ?
ಪ್ರಚೋದನೆ
ಮಾಡವ್ರೆ,
ಅಲ್ಲ
ಕೊಡೋದು,
ಇದು ಕರ್ತದಿಂದ
ಸಭಾಧ್ಯಕ್ಷರೇ,
ಭಾರತದ
ತೆಗಿಬೇಕು ಅಧ್ಯಕ್ಷರೇ.
ರೇಣುಕಾಚಾರ್ಯರವರು ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು
ಪಾಕಿಸ್ತಾನದ
ಅಧ್ಯಕ್ಷರೇ, ಕರ್ತದಿಂದ ಇದು
ಎಲ್ಲೋ ಬಿರಿಯಾನಿ ತಿಂತಿದ್ರು ಅಂತ.
ಚಟುವಟಿಕೆ ಮಾಡುವಂತ
ಬರೋಣ, ಒಂದ್ ನಿಮಿಷ ಬರೋಣ,
ತೆಗಿಬೇಕು.
ಬಿರಿಯಾನಿ ತಿನ್ಬೇಕಾದ್ರೆ ಚೆನ್ನಾಗಿತ್ತು,
ಮದ್ರಸಾ ಬಗ್ಗೆ
ಅಧ್ಯಕ್ಷರೇ,
ಬರೋಣ
ಈಗ ಓಟ್ ಆಸೆಗೋಸ್ಕರ ಏನೇನೋ ಮಾತಾಡ್ತಾರೆ.
ಯತ್ನಾಳ್ ಅವರು ಹೇಳಿರೋದು ಕರ್ತದಿಂದ ತೆಗಿಬೇಕು.
ಬರೋಣ, ಒಂದೇ ನಿಮಿಷ ಬರೋಣ.
ದಯಮಾಡಿ ಇಂಥ ಮಾತುಗಳನ್ನ ವಾಪಸ್ ತಗೋಬೇಕು.
ಏನು
ಸಾಮರಸ್ಯವನ್ನು ಹಾಳು
ಆಯ್ತು,
ಅಧ್ಯಕ್ಷ, ಇದು ಖಂಡನಾರ್ಹ ಮಾತು,
ಮಾಡ್ತಕ್ಕಂಥ ರೀತಿಯಲ್ಲಿ ಯತ್ನಾಳ್ ಅವರು
100%.
ಇದಕ್ಕೆ ಅವಕಾಶ
ಆಯ್ತು
ಮಾತಾಡಿದ್ದಾರೆ.
ಕೊಡಬಾರ್ದು ನೀವು.
ಯತ್ನಾಳೇ ದೇಶದ್ರೋಹಿ,
ಇವ್ರು ಏನಾರ ಮಾತಾಡ್ಲಿ, ಇವ್ರು
ಅಧ್ಯಕ್ಷರೇ, ಇವತ್ತು ವಕ್ಫ್ ಸಂಸ್ಥೆಗಳಲ್ಲಿ
ಯತ್ನಾಳ್
ಆಯ್ತು
ಮಾತಾಡ್ಬೇಕಾದ್ರೆ ಇವರು
ದೇಶದ್ರೋಹಿ,
ಮಾಂಸ ತಿಂತಾರಣ್ಣ?
ದೇಶದ್ರೋಹಿಗಳು ಅಂತ ಯಾಕೆ ಹೇಳ್ತಾರೆ?
ಯಾವ ವಕ್ಫ್
ಭಾರತದ ವಿರೋಧಿ ಯತ್ನಾಳ್.
ಇವ್ರ ಹತ್ರ ಏನ್
ಸಂಸ್ಥೆಯಲ್ಲಿ
ನಾನು ನೋಡಿಲ್ಲ.
ಆಧಾರ ಐತೆ?
ಕರ್ತದಿಂದ ಇದು ತೆಗಿಬೇಕು
ಇವತ್ತ
ಏನ್ ಆಧಾರ ಐತೆ ಹೇಳಿ ಕೇಳಿ, ಆಧಾರ ಕೇಳಿ ಅವ್ರನ್ನ.
ಅಧ್ಯಕ್ಷರೇ. ತಾವು
ಹೌದಣ್ಣ?
ಆಯ್ತು
ಬ್ರಿಟಿಷರ್
ದೇಶದ್ರೋಹಿಗಳು
ಹೇಳಿಲ್ಲ ನಿಮ್ಮ ಹೆಸರೇ?
ಏಜೆಂಟ್ ಯತ್ನಾಳ್,
ಅಂತ ಹೇಳೋದಕ್ಕೆ ಏನ್ ಆಧಾರ ಐತೆ ಇವ್ರ ಹತ್ರ?
ರಾಜನ್ ಜೊತೆ ಎರಡು ಸರಿ ಮಾಂಸ
ಈ
ಇವತ್ತು
ತಿಂತಿದ್ರಂತೆ,
ಚಿಲ್ಲರೆ
ಬ್ರಿಟಿಷರ್ ಏಜೆಂಟ್ ಯತ್ನಾಳ್
ಹೊರಗೆ ಸಾಧು
ಮಾತುಗಳ ರಾಜಕೀಯ ಭಾಷಣ
divide and rule
ಅಂತ.
ಬಿಟ್ಬಿಟ್ಟು
ಮಾಡ್ತಕ್ಕಂಥ ಪಾಲಿಸಿ
ದೇವಾಲಯಗಳನ್ನ,
ಆಯ್ತು.
ಬಡ್ಜೆಟ್ ಮೇಲೆ ಭಾಷಣ ಮಾಡಕ್ಕೆ ಕೇಳಿ ಅವ್ರಿಗೆ.
ಅದ್ರ ಮಾತು
ಅಧ್ಯಕ್ಷರೇ,
ಶಾಲೆಗಳನ್ನ
ಚಿಲ್ಲರೆ
ಕರ್ತದಿಂದ ತಾವು
ವಕ್ಫ್ ಅಂತ ಘೋಷಣೆ
ರಾಜಕಾರಣ.
ತೆಗಿಬೇಕಿದು.
ಅದರ ಅಭಿವೃದ್ಧಿಗೆ 250 ಕೋಟಿ ರೂಪಾಯಿ.
ಸುಳ್ಳು ಹೇಳಕ್ಕೆ, ಪ್ರಚೋದನೆ
ಬಜೆಟ್ ಮೇಲೆ ಮಾತಾಡ್ರಿ ನೀವು.
ಈ ರೀತಿ ಅಧ್ಯಕ್ಷರ ಅಷ್ಟೇ ಅಲ್ಲ, ಇವತ್ತು ಅಲ್ಪಸಂಖ್ಯಾತರ 160 ವರ್ಷದಿಂದ ವಸತಿ ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡ್ತಿರುವಂತ
ಮಾಡೋದಕ್ಕೆ, ದಾರಿ ತಪ್ಸಕ್ಕೆ, ಗೂಬೆ ಕೂರ್ಸಕ್ಕೆ ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇರೋದು. ಸುಳ್ಳು ಹೇಳ್ತಾ ಇರೋದು, ದಾರಿ ತಪ್ಪಿಸ್ತಾ ಇರೋದು, ಗೂಬೆ ಕೂರ್ಸಕ್ಕೆ ಇಲ್ಲಿ ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಯಾಕೆ ನಿಲ್ತೀರಿ?
25,000 ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ.
ದೇಶದ್ರೋಹಿ ಯತ್ನಾಳ್, ಈ ದೇಶದ್ರೋಹಿಯನ್ನು ನೀವು ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡ್ಬೇಕು ತಾವು.
ಅಧ್ಯಕ್ಷರೇ, ಇವತ್ತು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಇಲ್ಲಿ ದೇಶ ಒಡೆಯಕ್ಕೋಸ್ಕರ ಈ ವೇದಿಕೆಯನ್ನು ಉಪಯೋಗಿಸ್ಕೊತಾ ಇದ್ದಾರೆ
ನೀವು ಹಿಂದುಳಿದಂತ ಅಲ್ಪಸಂಖ್ಯಾತರ
ಯತ್ನಾಳ್
ಯತ್ನಾಳು.
ಶಾಲೆ ಕಾಲೇಜುಗಳ ಮಹಿಳಾ
ಅಧ್ಯಕ್ಷರೇ, ಕಡತದಿಂದ
ಅಧ್ಯಕ್ಷರೇ, ಅವ್ರಿಗೆ ಸಸ್ಪೆಂಡ್ ಮಾಡಬೇಕು
ವಿದ್ಯಾರ್ಥಿನಿಯರಿಗೆ
ತಾವು ನೀವು ಮಾತನಾಡಿರೋದು ತೆಗಿಬೇಕು,
ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತ್ರ ಮಾತಾಡಿ.
25,000 ವಿದ್ಯಾರ್ಥಿನಿಯರಿಗೆ
ಅವ್ರಿಗೆ ಸಸ್ಪೆಂಡ್ ಮಾಡಬೇಕು ಮೊದಲು.
ಕಡತದಿಂದ ತಾವು ತೆಗಿಬೇಕು ಅಧ್ಯಕ್ಷರೇ.
ಆತ್ಮರಕ್ಷಣೆ, ಇದು ಆತ್ಮರಕ್ಷಣೆ ಅಲ್ಲ,
ದಯವಿಟ್ಟು ತಾವು ಮಾನ್ಯ
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಹಿಂದೂಗಳನ್ನ ತಾಲಿಬಾನ್ ಸೃಷ್ಟಿ ಮಾಡುವಂತ ವ್ಯವಸ್ಥೆಯನ್ನ
ಅಧ್ಯಕ್ಷರೇ, ಯತ್ನಾಳ್ ಆಡಿದ ಮಾತನ್ನು
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಈ ಸರ್ಕಾರ ಮಾಡ್ತಾ ಇದೆ.
ಕಡತದಿಂದ ತೆಗಿಬೇಕು.
ಮಾನ್ಯ ಸಭಾಧ್ಯಕ್ಷ,
ಮೊದಲು ಸಸ್ಪೆಂಡ್ ಮಾಡಿ.
ಮಾನ ಮರ್ಯಾದೆ ಇಲ್ಲದೆ
ಮುಸ್ಲಿಂ
ಬಹಳಷ್ಟು
ಇಲ್ಲಿ
ಹೆಣ್ಮಕ್ಳನ್ನ
ಸರ್ತಿ ಮಟನ್ ಬಿರಿಯಾನಿ ತಿಂದವ್ರೆ.
ಸಮಾಜ ಒಡೆಯಕ್ಕೆ ನಿಂತಿರ್ತಕ್ಕಂಥ
ಆ ಮಟನ್ ಬಿರಿಯಾನಿ
ಆತ್ಮರಕ್ಷಣೆಯ ನೆಪದಲ್ಲಿ
ಯತ್ನಾಳು,
ಹಾಕೋರು ಸಾಬ್ರೆ.
ಇವತ್ತು ಅಧ್ಯಕ್ಷರೇ,
ಅವ್ರಿಗಂತೂ ಮಾನ
ಓಕೆ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಮರ್ಯಾದೆ ಇಲ್ಲ, ಸಮಾಜದ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆನೂ
ಹಂಗಾದ್ರೆ
ಈ ರಾಜ್ಯದಲ್ಲಿ
ಕೂಡ ಅವ್ರಿಗೆ ಯಾವುದೇ
ಕಂಕ್ಲೂಡ್ ಮಾಡಿ.
ಆಂತರಿಕ ಅಕ್ಷೋಭೆಯನ್ನು
ರೀತಿಯ ಭಾವನೆ ಇಲ್ಲ. ಅವ್ರ
ಆಯ್ತು, ಕಂಕ್ಲೂಡ್.
ಹಿಂದುಳಿದ
ರಾಜಕಾರಣಕ್ಕೋಸ್ಕರ ದೇಶಕ್ಕೂ ಬೆಂಕಿ
ವೃಂದಾವನ ಅಂತ ಡೈಲಿ
ನರಮೇಧವನ್ನು ಮಾಡಲಿಕ್ಕೆ
ಹಚ್ತಾರೆ ಇವರು.
ದೇಶಕ್ಕೆ ಬೆಂಕಿ ಹಚ್ಚೋರು
ಆಯ್ತು, ಕಂಕ್ಲೂಡ್ ಮಾಡಿ,
ದಯವಿಟ್ಟು
ಇವರು,
ಅದು ಯಾಕೆ ತಿನ್ಬೇಕು
ಟ್ರೈನಿಂಗ್ ಕೊಡುವಂತ
ಮಾನ್ಯ ಅಧ್ಯಕ್ಷರೇ,
ದೇಶಕ್ಕೆ ಯಾವಾಗ ಬೆಂಕಿ ಹಚ್ಚೋರು ಇವರು.
ಕಂಕ್ಲೂಡ್ ಮಾಡಿ
ಅದ್ರ
ತಾವು
ತಿಂದಿದ್ದೆಲ್ಲ ವಾಪಸ್ ಕೊಡ್ಲಿ
ಜೊತೆಗೆ
ಕಡತದಿಂದ ಅದು ತೆಗಿಬೇಕು.
ಹಂಗಾದ್ರೆ, ವಾಪಸ್ ಕಟ್ಲಿ ಹಂಗಾದ್ರೆ.
ಇವತ್ತು ಅಧ್ಯಕ್ಷರೇ,
1.5 ಗಂಟೆ
ರಾಜಣ್ಣ
4
ಮಾತನಾಡಿದರೆ ಸಾಕು.
ಸಾಕ್ಷಿ, ರಾಜಣ್ಣ ಸಾಕ್ಷಿ,
ಏನ್ ಬೆಂಕಿ ಹಚ್ಚಿ
ಅವ್ರಿಗೆ ಲಗ್ನ ಆದ್ರೆ
ಅಣ್ಣವ್ರಿಗೆ ರಾಜಣ್ಣ ಅವರವ್ರೆ.
ಹೋಗ್ತೀರಾ
50,000 ಕೊಡ್ತೀವಿ
ಸರ್.
ಯತ್ನಾಳ್ ಅವರೇ?
ಅಂತ ಹೇಳ್ತಾರೆ ಅವರು.
ಆಯ್ತು
50,000 ಹಂಗಾದ್ರೆ ದಲಿತರಲ್ಲಿ ಬಡವರಿಲ್ವಾ?
ಯತ್ನಾಳ್ ಅವರೇ, ಏನ್ ಬೆಂಕಿ ಹಚ್ಚಿ ಹೋಗ್ತೀರೇನ್ರಿ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಹೋಗ್ತೀರಾ?
ನೀವೆಲ್ಲ ಜನಾಂಗದಲ್ಲಿ ಬಡವರಿಲ್ಲ, ಅವ್ರಿಗೆ ಯಾಕೆ 50,000 ರೂಪಾಯಿ ವಿವಾಹದಾಗ ಎದುರು ಕೊಡುದಿಲ್ಲ?
ಯಾವ ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ನೀವು? ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ತಾವು ಕಡತದಿಂದ ಇದು ತೆಗಿಬೇಕು.
ಅವ್ರು 4 ಸಲ ಮದುವೆ ಆಗ್ತಾರ, ಪ್ರತಿ ಸಲ ಮದುವೆ ಆಗಾಗ 55,000 ಕೊಡೋದೇನ
ಯತ್ನಾಳ್ ಮೇಲೆ ನೀವು ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು, ನೀವು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು.
ಪ್ರತಿ ವರ್ಷ? ನೋಡ್ರಿ ಅಧ್ಯಕ್ಷರೇ, ಇವತ್ತ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಮಹಿಳಾ
ಕ್ಷಮೆ ಕೇಳಬೇಕು ಯತ್ನಾಳ್. ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರದು ದಾರಿ ತಪ್ಸೋದು, ಸುಳ್ಳು ಹೇಳೋದು, ಗೂಬೆ
ಜನತಾದಳದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ
ಸಮೂಹಕ್ಕೆ
ಕೂರ್ಸೋದು,
ಮಾಡಿರಿ.
ವಿವಾಹ ವ್ಯವಸ್ಥೆಗಳಿಗಾಗಿ 50,000 ರೂಪಾಯಿ,
ಸಮಾಜವನ್ನು ಇವ್ರು ರಾಜಕಾರಣಕ್ಕೋಸ್ಕರ ಹೊಡಿತೀರಾ? ಹಿಂದೂ ಮುಸಲ್ಮಾನ್ ಜಗಳ ತಂದು
ಜನತಾದಾಗಿದ್ದಾಗ ಮುಸಲ್ಮಾನರು
ಅವ್ರ ಧರ್ಮದಾಗ
ಇಡ್ತೀರಿ ನೀವು.
ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದಿರಿ.
ಈ ವೇದಿಕೆ ಎಲ್ಲರೂ ಒಗ್ಗೂಡ್ಸಕ್ಕಿರೋದು, ರಾಜ್ಯ ಮುಂದೆ ತಗೊಂಡು ಹೋಗಕ್ಕಿರೋದು.
ನಾಲ್ಕು ಲಗ್ನ ಆಗ್ತಾರಂದ್ರೆ 55,000 2 ಲಕ್ಷ ಕೊಡ್ತೀರಾ?
ಯತ್ನಾಳ್ ಅಂತ ರಾಜಕಾರಣಿಗಳ ಇಲ್ಲಿ
ಏನ್ ಪ್ರಚೋದನೆ ಮಾಡ್ತೀರಾ
ಜನತಾದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ನಡೀತದೆ,
ದ್ವೇಷದ ರಾಜಕಾರಣ, ವಿಷದ
ಅಧ್ಯಕ್ಷರೇ?
ಮುಸಲ್ಮಾನರು ಓಲೈಕೂ ನಡೀತದೆ.
ರಾಜಕಾರಣಕ್ಕೋಸ್ಕರ ಅಲ್ಲ ಈ ವೇದಿಕೆ.
ಓ ಎಂ.ಬಿ. ಪಾಟೀಲ್ರೆ,
ಮಾನ ಮರ್ಯಾದೆ ಏನಾದ್ರು ಇದೆಯಾ ಯತ್ನಾಳ್ ಅವರೇ?
ನೀವು ಮಾಡಿಲ್ಲ, ನನಗೆ ಗೊತ್ತಿಲ್ಲನ್ರಿ.
ಟಿಪ್ಪು ಸುಲ್ತಾನ್ ಹಿಡಿದ ನಾನು ಛತ್ರಪತಿ ಶಿವಾಜಿ ಮಹಾರಾಜರ ಕಡೆಗಡಿದ್ದೇನೆ.
ಮಾನ ಮರ್ಯಾದೆ ಏನಾದ್ರು ಇದೆಯಾ? ಅಥವಾ ಎಲ್ಲ ಬಿಟ್ಟು ಬಂದಿದ್ದೀರಿ ಇಲ್ಲಿ? ಮಾನ ಮರ್ಯಾದೆ ಇಲ್ಲದೆ ಎಲ್ಲ
ಬಿಜಾಪುರದಲ್ಲ
ಶಿವಾಜಿ ಮಹಾರಾಜರ ಕಡೆಗಡಿದ್ದೇನೆ.
ಮುಸಲ್ಮಾನರು ಮರಿ ಮಕ್ಕಳು ಓಟ್ ಕೇಳಕ್ಕೂ ಆಗ್ತದೆ.
ಎಂ.ಬಿ. ಪಾಟೀಲ್ರಾಗ ಟಿಪ್ಪು ಸುಲ್ತಾನ್ ಹಿಡಿದಿಲ್ಲ.
ಅರೆ
ಬೆಂಕಿ ಹಚ್ಚೋರು ನೀವು
ಅಧ್ಯಕ್ಷರೇ, ಈ ರೀತಿ ಒಂದು ಸಮುದಾಯ ಇಲ್ಲಿ ನಮ್ಮ ಇವ್ರು ಕೂತಾರೆ, KG
ಅಲ್ಲ, ಬೆಂಕಿ ಹಚ್ಕೊಂಡು ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಎಲ್ಲ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದಿದ್ದಾರೆ.
ಯತ್ನಾಳ್
ಜಾಟ್ದವ್ರು
ಈ ವೇದಿಕೆಯನ್ನು
ಅವರೇ,
ಅವ್ರಿಗೆ ಬರೀ ಕೊಟ್ರು.
ಯಾತಕ್ಕೋಸ್ಕರ ಬೆಳೆಸ್ತಾ ಇದ್ದಾರೆ ಇವರು?
ಜೈನ ಸಮುದಾಯಕ್ಕೆಲ್ಲ, ಸಿಖ್ ಸಮುದಾಯಕ್ಕೆ 2 ಕೋಟಿ.
ಅಧ್ಯಕ್ಷ, ಸಸ್ಪೆಂಡ್ ಮಾಡಿ ಅವ್ರಿಗೆ. ಮೊದಲು
ಇವತ್ತ
ಎಲ್ಲ ಸಮುದಾಯದ
ಸಸ್ಪೆಂಡ್ ಮಾಡಿ ಅವ್ರಿಗೆ.
ನೋಡಿ ಸಿಖ್ಖರಿಗೆ 2 ಕೋಟಿ, ಬೌದ್ಧರಿಗೆ 1 ಕೋಟಿ.
ನಾವು
ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧರ್ಮ ಶಿಕ್ಷಾ ಧರ್ಮ
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸಮುದಾಯ ಒಡೆಯೋ ಯಾವ ಮಾತು ಕೂಡ ಹಾಕಬಾರ್ದು. ಹಿಂದೂ ಮುಸ್ಲಿಂ ಎಲ್ಲರೂ ನಮಗೂ ಓಟ್ ಹಾಕಿದ್ದಾರೆ. ಎಲ್ಲ ಸಮುದಾಯ ಆಶೀರ್ವಾದ ಪಡ್ಕೊಂಡು ನಾವು ಇಲ್ಲಿ ಬಂದಿರ್ತಕ್ಕಂಥದ್ದು ಹಿಂದೂಗಳು ಓಟು ಕೂಡ ಪಡ್ಕೊಂಡು ಅವ್ರ ಆಶೀರ್ವಾದ ತಗೊಂಡು ಮುಸಲ್ಮಾನರು ಓಟ್ ಪಡ್ಕೊಂಡು ಎಲ್ಲಾ ಜಾತಿ ಓಟ್ ಪಡ್ಕೊಂಡು ಬಂದಿದ್ದೇವೆ. ಈ ಬಸನಗೌಡ ಪಾಟೀಲ್ ಯತ್ನಾಳ್ ಸಮಾಜ ಒಡೆಯುವ ಘಾತಕ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ.
ಕರ್ನಾಟಕದಲ್ಲಿ
ಇವ್ರಿಗೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಸುಳ್ಳು ಹೇಳ್ತಕ್ಕಂತ, ಪ್ರಚೋದನೆ ಮಾಡ್ತಕ್ಕಂತ ಎಲ್ಲ ಕೆಲಸ ಯತ್ನಾಳ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನೀವು ಮುಕ್ತವಾದಂತ ಅವಕಾಶ ಕೊಟ್ರೆ ಈ ಸಮಾಜಕ್ಕೆ ಬೆಂಕಿ ಇಡ್ತಕ್ಕಂಥ ಕೆಲಸ ಯತ್ನಾಳ್ ಮಾಡ್ತಾರೆ.
ಉರ್ದು
ಮಾನ್ಯ ಅಧ್ಯಕ್ಷರೇ, ತಾವು ಇವ್ರು ಆಡಿರ್ತಕ್ಕಂಥ ಮಾತನ್ನು ಕಡತದಿಂದ ತೆಗಿಬೇಕು. ಇವರು ಕ್ಷಮೆ ಕೇಳಬೇಕು.
ಆಯ್ತು,
ಕ್ಷಮೆ ಕೇಳಬೇಕು. ಇವರು 1.5 ಗಂಟೆಯಿಂದ ಮಾತಾಡಿದ್ದಾರೆ, ಕ್ಷಮೆ ಕೇಳಬೇಕು ಅವರು.
ಬಜೆಟ್
ನಿನ್ನೆ ನಾವು ಮಾತಾಡುವಾಗ ಅರ್ಧ ಗಂಟೆ ಎದ್ದು ನಿಂತ್ಕೊಂಡಿಲ್ವ ಅವರು? ನಮ್ಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಟ್ಟಿದ್ರ?
conclude.
ನಾವು ಯಾವ್ದಾದ್ರು ಪ್ರಚೋದನೆಕಾರಿಯಾಗಿ ಮಾತಾಡಿದ್ವಾ?
ಸಮುದಾಯದ ಕುರಿ ಸತ್ರೆ
ಏನಿದು? ಈ ತರ ಎಲ್ಲ ಅವ್ರು ಮಾತಾಡಿದ್ರೆ ಸುಮ್ಮನೆ ಕೂರಕ್ ಆಗೋದಿಲ್ಲ.
ಒಂದು ಕುರಿ
ಅಧ್ಯಕ್ಷರೇ. ಅವ್ರಿಗೆ ಕೂರಿಸ್ಬೇಕು. ಅವ್ರು ಮಾತಾಡಿರ್ತಕ್ಕಂಥ ಎಲ್ಲ ಮಾತುಗಳನ್ನು ಕಡತದಿಂದ ತೆಗಿಬೇಕು.
ಕುರಿ ಸಾಕ್ತಾರೆ, ಎಲ್ಲ ಜಾತಿಯವರು
ಕ್ಷಮೆ ಕೇಳಬೇಕು.
ಕೇವಲ
ಕ್ಷಮೆ ಕೇಳಬೇಕು.
ನಾವು ಎಲ್ಲ
ಆಯ್ತು, ಮಾತಾ ಮುಗಿಸಿ ಕಂಕ್ಲೂಡ್ ಮಾಡಿ.
ಈ ಕುರಿಗೆ ದುಡ್ಡು ಕೊಟ್ರೆ ಸಿದ್ದರಾಮಯ್ಯ ಜಾತಿ ಒಬ್ರಿಗೆ ಕೊಡ್ತಾರ?
ಸಮಾಜಕ್ಕೆ ಇದೆಲ್ಲ ಚಿತ್ರಣ ಮಾಡ್ತಕ್ಕಂಥದ್ದು ಸರಿ ಇಲ್ಲ.
ಬಜೆಟ್ ಹಲಾಲ್
ಯತ್ನಾಳ್ ಕ್ಷಮೆ ಕೇಳಬೇಕು ಯತ್ನಾಳ್.
ಕನ್ಕ್ಲೂಡ್.
ಸಿದ್ದರಾಮಯ್ಯ ಅವರ ಈ ಬಜೆಟ್ ಅನ್ನು
ಕುರಿ ದುಡ್ಡು ಕುರಿ ಸತ್ರೆ ಏನ್ ಒಂದ್ ಜಾತಿ ಕೊಡ್ತಾರೆ ಕುರಿ ಸಾಕರು? ಎಲ್ಲಾ ಜಾತಿಯವರು ಸಾಕ್ತಾ ಇದ್ದಾರೆ ಕರ್ನಾಟಕದ.
ಓಕೆ, ಕೂತ್ಕೊಳ್ಳಿ ಈಗ.
ಅವ್ರು
ಮಿನಿಸ್ಟರ್ ಕೂತ್ಕೊಳ್ಳಿ ಈಗ. ಈಗ ಆಸಿಫ್, ಆಸಿಫ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರಾಯರೆಡ್ಡಿ ಅವರೇ.
ನಮ್ಮ ಯತ್ನಾಳ್ ಅವರು ಇಷ್ಟೆಲ್ಲ ಹೇಳ್ತಾರೆ, ಅವ್ರು ಜನತಾದಳದಾಗಿದ್ರು.
ಬೇಡ.
ಆ ಜನತಾದಳದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡ್ಯಾರ.
ಈಗ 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 ನೋಡಿ,
ನಾವು
ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿಲ್ಲ.
ರಾಣಾ ಪ್ರತಾಪ್ ಜಯಂತಿ ಮಾಡಿದ್ದೀವಿ.
ಕೂರ್ರಿ, ಸಾಕು, ಗೊತ್ತು.
ನಿಮ್ಮಂಗ
ನಿಮ್ ರಾಜಕಾರಣ ಗೊತ್ತು, ಕೂರ್ರಿ.
ಜಯಂತಿನೂ ಮಾಡಿರಿ.
ಈಗ ಎಂ.ಬಿ.
ಮಾನವ
ಪಾಟೀಲ್ ಅವರೇ,
ಮಕ್ಕಮಲ್ ಟೋಪಿನೂ ಹಾಕಿರಿ.
ಮಿನಿಸ್ಟರ್ಸ್ ಇಲ್ಲಿ ಕೇಳಿ, ನೀವು ಇಲ್ಲಿ ಕೇಳಿ, ಬೇರೆಯವ್ರು ಮಾತಾಡ್ಬೇಕಾ? ಎಂ.ಬಿ. ಪಾಟೀಲ್, ಬೇರೆಯವ್ರು ಮಾತಾಡ್ಬೇಕಾ ಬೇಡವಾ? ಮುಖ್ಯಮಂತ್ರಿ ಉತ್ತರ ಕೊಡ್ಬೇಕಾ ಬೇಡವಾ? ಬಿಲ್ ಅದನ್ನ ಆಯ್ತು.
ಸ್ಪೀಕರ್.
ಓಕೆ, ನಾನೀಗ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅವ್ರಿಗೆ
ಈಗ Asif, okay, Asif, sit down. Asif, sit down.
ನಮ್ದು ಯಾವ
ನೀವು ಮಾತಾಡ ಆಗ್ತದ? ಆಯ್ತು, ರೆಡಿ, ವೇಟ್.
ಯಾವುದೇ ಶಿಕ್ಷೆಗೂ
ಆಯ್ತು ನೋಡಿ ಈಗ ಆಯ್ತು, ಮಾತಾಡ್ತಾರೆ ಯತ್ನಾಳ್ ಅವರೇ, ತಾವು ಮಾತಾಡ್ತಾರೆ ಈಗ, ಮತ್ತೆ ಮತ್ತೆ ಯಾಕೆ ಮಾತಾಡ್ತಾರೆ?
ತೆಗಿಬಾರ್ದು.
ಈಗ ನಾನು ಹೇಳ್ ಕೇಳಿ, ಬಜೆಟ್ ಬಗ್ಗೆ ಡಿಸ್ಕಷನ್ ನಡೀತಾ ಪ್ಲೀಸ್ ಆಸಿಫ್ ಕೂತ್ಕೊ.
ಎಲ್ಲ ಎಕ್ಸ್ಪಂಜ್ ಮಾಡ್ಬೇಕು.
ಆಯ್ತು ಆಯ್ತು, ಮತ್ತೆ ಮಾತಾಡ ಮಾತಾಡಿ. ಶ್ರೀನಿವಾಸ್ ಕೂತ್ಕೊಳ್ಳಿ. ರೆಡಿ ಪ್ಲೀಸ್. ಆಯ್ತು, ಬೇಡ ನೋಡಿ.
ಜನಾಂಗದ ಬಗ್ಗೆ
ಆಯ್ತು, ನಾನು ಮಾತಾಡ್ತೇನೆ ಅದನ್ನು. I talking, ನಾನು ಮಾತಾಡ್ತೀನಲ್ಲ.
News ಸ್ಪೀಕರ್ ಇದ್ದಾಗ
ಆಯ್ತು, I know that, I know that. ಈಗ ನಾನು ಎಲ್ಲಿ ಕೇಳಿ, ಬಜೆಟ್ ಬಗ್ಗೆ ಡಿಸ್ಕಷನ್ ಇವತ್ತು ನಡೀತಾ ಇದೆ. ಓಕೆ ರಾಯರೆಡ್ಡಿ ಅವರೇ, ಓಕೆ.
ನಲ್ಲಿ
ಅಧ್ಯಕ್ಷರೇ, ಒಂದ್ ನಿಮಿಷ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅದಕ್ಕೆ ದಯವಿಟ್ಟು
ಆಯ್ತು, ನಾನು ಹೇಳ್ತೇನೆ, ನಮ್ಗೆ ಗೊತ್ತಿದೆ ಅಂತ ತೆಗಿಸ್ಬೇಕಂತ. ಕೂತ್ಕೊಳ್ಳಿ ಈಗ. ಆಯ್ತು, you sit down. ನೀವು ರೇವಣ್ಣ ಅವರೇ, ಈಗ ನಾನು ಎಲ್ಲ ಸದಸ್ಯರಿಗೆ ಹೇಳೋದಿಷ್ಟೇ, ಬಜೆಟ್ ಬಗ್ಗೆ ನಾವು ಮಾತಾಡ್ತೇವೆ. ಬಜೆಟ್ನಲ್ಲಿ ಹೆಚ್ಚು ಕಮ್ಮಿ ಆ ಕಡೆ ಚರ್ಚೆ. ಅದು ನಮ್ಮ ಎಲ್ಲರ ಉದ್ದೇಶ ಏನು? ವಿಶ್ವಾಸ ಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠ ಭಾರತ, ಅದು ನಮ್ಮೆಲ್ಲರ ಮುಖ್ಯ ಗುರಿ ಇವತ್ತು ಆಗ್ಬೇಕಾಗ್ತದೆ. ಸೊ ನಮ್ಮ ಸಮಾಜದಲ್ಲಿ ನಾವು ವಿಶ್ವಾಸ ಆಯ್ತು, ಆಯ್ತು, ಅದ್ರ ಬಗ್ಗೆ ಉತ್ತರ ಕೊಡ್ತಾರಲ್ಲ ಮುಖ್ಯಮಂತ್ರಿ, ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರಲ್ಲ, ಆಯ್ತು,
ಕೋಮಿಗೆ ಹಣ ಕೊಡುವುದು, ದಲಿತರ ಎಲ್ಲ ಹಣ ಡೈವರ್ಟ್ ಮಾಡುವುದು, ಹಿಂದುಳಿದವರಿಗೆ ಹಣ ಇಲ್ಲ.
ತಾಲಿಬಾನ್
ಉತ್ತರ ಕೊಡ್ತಾರೆ, ಅದ್ರ ಬಗ್ಗೆ ಮುಖ್ಯ ಉತ್ತರ ಕೊಡ್ತಾರೆ. ಕೂತ್ಕೊಳ್ಳಿ ಈಗ.
ತಾಲಿಬಾನಿಗೆ ಯಾಕೆ ಕೊಟ್ರು?
ಆಯ್ತು ಆಯ್ತು, ರಾಯರೆಡ್ಡಿ ಅವರೇ, why you want answer ನಾವ್ ಯಾಕೆ ಉತ್ತರ ಕೊಡ್ಬೇಕೀಗ?
ಇಂಡಿಯನ್ ನೋಡಿ, Bharat ಭಾರತ್ ಸರ್ಕಾರ 200 ಕೋಟಿ ರೂಪಾಯಿ ತಾಲಿಬಾನಿ ಕೊಟ್ಟಿದೆ.
ಆಯ್ತು, ಅದು ಗೊತ್ತಿದೆ, ಅದೀಗ ಚರ್ಚೆ ಬೇಡ, ಕೂತ್ಕೊಳ್ಳಿ ಈಗ.
ಅದು ಮದರ್ಸಾ ಮೇಂಟೆನೆನ್ಸ್ಗೆ.
ಅದು ಹೇಳಿದ್ರಲ್ಲ ನೀವು, ಮತ್ತೆ ಮತ್ತೆ ಯಾಕೆ ನೀವು ಹೇಳ್ತೀರಿ?
Can I give
You already told. ಒಮ್ಮೆ ಕೂತ್ಕೊಳ್ಳಿ, ಸುಮ್ಮನೆ ಅವ್ರು ಮಾತಾಡೋದು ನಿಮ್ಮ ಮನೆಯಲ್ಲಿ ಮಾತಾಡೋದಾಗ್ತದ?
ಮತ್ತೆ ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು. ಮೋದಿ ಅವರೇ
ರಾಯರೆಡ್ಡಿ ಅವರೇ,
ಬಲೂಚಿಸ್ತಾನ್
ಮುಸ್ಲಿಮರಿಗೆ ತಾಲಿಬಾನಿ
ರಾಯರೆಡ್ಡಿ ಅವರೇ,
ಮೂವ್ಮೆಂಟ್ಗೆ ಫಸ್ಟ್ ದುಡ್ಡು ಕೊಟ್ಟದ್ದು ಯಾರು
ಕೊಟ್ಟಿದೆ.
ರಾಯರೆಡ್ಡಿ ಅವರೇ, ಕೂತ್ಕೊಳ್ಳಿ.
ಕೇಳಿ.
ಅಲ್ಲ ಅಧ್ಯಕ್ಷರೇ, my point ಮೋದಿಯವರ ಸರ್ಕಾರ 200 ಕೋಟಿ ರೂಪಾಯಿಗಳನ್ನ ತಾಲಿಬಾನ್ಗೆ ಬಜೆಟ್ ನಲ್ಲಿ
what I ನಮ್ಗೆ ಗೊತ್ತಾಯ್ತು. I know every one's point, same point. ಕೇಳಿ, I know that.
ಬಲೂಚಿಸ್ತಾನ್
ಆಯ್ತು
ಕೊಟ್ಟಿದೆ. ನಾನು ಹೇಳಿದೆ.
ಮೂವ್ಮೆಂಟ್ಗೆ ಮೊದಲು ದುಡ್ಡು ಕೊಟ್ಟ ಕೇಂದ್ರ ಸರ್ಕಾರ ಯಾವ್ದು ಹೇಳಿ ರಾಯರೆಡ್ಡಿ
ಆಯ್ತು,
ಮೋದಿ ಸರ್ಕಾರ
ಅವರೇ?
ಈಗ ಒಂದ್ ಸೆಕೆಂಡ್ ಅಜಯ್ ವೆಯ್ಟ್.
ಕೊಟ್ಟಿದ್ದಾರೆ ತಾಲಿಬಾನ್ಗೆ.
ನೋಡಿ, ಆದ ಕಾರಣ ನಾವು ಜನಪ್ರತಿನಿಧಿ ಮಾತ್ರ ಎಲ್ಲರಿಗೂ ಕೂಡ ಮಾದರಿ ಆಗ್ಬೇಕು. ನಾವು ಸಮಾಜನ ಕಟ್ಟಲಿಕ್ಕೆ ಏನೆಲ್ಲ ಸಹಕಾರ ಮಾಡಬೇಕಾ, ಎಲ್ಲ ವ್ಯವಸ್ಥೆ ಮಾಡಬೇಕಾಗ್ತದೆ. ಸಮಾಜನ ಬಿಗಡಾಯಿಸಲಿಕ್ಕೆ ಒಬ್ಬನಿಗೆ ಮಾಡ್ಬೋದು, ಸಮಾಜನ ಕಟ್ಟಬೇಕಾದಷ್ಟು ಕಷ್ಟ ಇದೆ. ಆದರೆ ಸಣ್ಣ ಪುಟ್ಟ ವಿಚಾರ ನಾವು ಬೇರೆ ಬೇರೆ ವಿಚಾರ ತೆಕ್ಕೊಂಡು ಹೋಗಿಕೊಂಡು ಇದರಲ್ಲಿ ಏನಾಗ್ತದೆ ಒಂದು ಎಲ್ಲಿ ಕೂಡ ಬರಬಾರ್ದು. ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಯಾವುದೆಲ್ಲ ಈ ಒಂದು ಕಡತದಿಂದ ಯಾವುದೆಲ್ಲ ಅಸಂಬದ್ಧವಾದ ಮತ್ತು ಕೆಲವೊಂದಿಗೆ ಅದು ನೋವುಂಟು ಮಾಡುವಂತಹ, ಕೆಲವೊಂದು ನೋವುಂಟು ಮಾಡುವಂತಹ ಎಲ್ಲ ಕಡತವನ್ನು ಹಿಂದೆ ನಾನು ಅದನ್ನು ನೋಡಿ ನಾನು ಅದನ್ನು ಮಾಡ್ತೇನೆ.
ಅಧ್ಯಕ್ಷರೇ, ನಾ ಕುಡಿರ್ಬೇಕು. ನೀವ್ಯಾರು? Who are you Mister Dinesh Gundu Rao? Who are you? ಅವ್ರು ಹೇಳಿ.
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
Who are you?
ನೀವು ಯಾಕೆ ಮಾತಾಡ್ತೀರಿ?
ನೀನ್ ಯಾರು?
ಕೂತ್ಕೊಳ್ಳಿ.
ನೀವ್ ಯಾರ್ರಿ? ಯಾರು ಹೇಳ್ತೀರಿ?
ಯತ್ನಾಳ್
ನೀವ್ ಯಾರು?
ಆಯ್ತು, ಇವರೆಲ್ಲ ಯಾಕೆ ಮಾತಾಡ್ಬೇಕಲ್ಲ?
ನೀನ್ ಯಾರು? Who are you ಅಂದ್ರೆ ಏನು?
ಏನ್
ಹೌದು.
ಆಯ್ತು.
ಏ, ಅವ್ರ್ಯಾರು? ಅಲ್ಲ, ಅಲ್ಲಿ ಮ್ಯಾಗ ಕೂತಾರಲ್ಲ ಅಧ್ಯಕ್ಷರು ಹೇಳಿ.
ನೀವು ಯಾರು? ನೀವು ಯಾರು?
ನೀ ಯಾರು ಹೇಳೋ?
ಈಗ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ.
ನಾನು ಅಲ್ಲಿ ಕೇಳಕತ್ತೀನಿ.
ನೀವು ಸ್ವಲ್ಪ ಸೀನಿಯರ್ ಲೀಡರ್ ಇದ್ದೀರಾ, ನೀವು ಸೀನಿಯರ್ ಲೀಡರ್ ಇದ್ದೀರಾ.
ಆಯ್ತು.
ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ, ಆಮೇಲೆ ಮಾತಾಡಿ. ಅವ್ರಿಗೆ ಅಡಚಣೆ ಮಾಡ್ಬೇಡಿ ನೀವು, ಕೂತ್ಕೊಳ್ಳಿ.
ಮಾತಾಡಕರ ಸರಿಯಾಗಿ.
ಯತ್ನಾಳ್ ಅವ್ರೆ, ಆಯ್ತು, ಮಾತಾಡ್ದಿಲ್ಲ, ಆದಷ್ಟು ಬೇಕು ಸಾಕು.
ಅಧ್ಯಕ್ಷರೇ, ಅಧ್ಯಕ್ಷ ಒಂದು ಮಿನಿಟ್ ದಯವಿಟ್ಟು ಅಧ್ಯಕ್ಷರೇ, ಇಲ್ಲಿ
ಒಂದೇ ಬಿಟ್ಟು ಎಸ್ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ. ರಿಜ್ವಾನ್.
ಅಧ್ಯಕ್ಷರೇ, ಈಗ
ಅಧ್ಯಕ್ಷರ ಏನ್ ಚೀಟಿ ಬಂತು ತಮಗ?
ಯತ್ನಾಳ್ ಇದ್ದಾರೇನು ಎಲ್ಲರಿಗೂ ಗೊತ್ತಿದೆ.
ತಮಗೇನ ಚೀಟಿ ಬಂತಲ್ಲ, ಏನ್ ಚೀಟಿ ಬಂತು?
ಅಧ್ಯಕ್ಷರೇ,
ಅವ್ರು ಯಾರ?
ಏನ ಚೀಟಿ ಬಂತಲ್ಲ?
ಓ ಅರವಿಂದ, ಅರವಿಂದ.